ನಿಮ್ಮ ಮಕ್ಕಳೇನಾದ್ರೂ ಸ್ಕೂಲು, ಕಾಲೇಜ್ ಅಥವಾ ಆಫೀಸ್ಗೆ ಹೋಗ್ತಾ ಇದ್ರೆ ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಭಾರತದಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಅದು ಏನಂದ್ರೆ, ಕೆಲವೊಬ್ರು ವ್ಯಕ್ತಿಗಳು, ಕೆಲವೊಬ್ರು ಸ್ಕ್ಯಾಮರ್ಸ್ ನಿಮ್ಮ ಮಕ್ಕಳಿಗೆ ಕಾಲ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಇಂದ ದೊಡ್ಡ cyber crime ನಡೀತಾ ಇದೆ, ದಯಮಾಡಿ 1 ಗಂಟೆಗಳ ಕಾಲ ನಿಮ್ಮ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅದೇ ಸ್ಕ್ಯಾಮರ್ಸ್ ನಿಮಗೆ ಅಂದ್ರೆ ಪೇರೆಂಟ್ಸ್ಗೆ ಕಾಲ್ ಮಾಡಿ ಹೇಳ್ತಾರೆ, ನಿಮ್ಮ ಮಗ ಅಥವಾ ಮಗಳು ತುಂಬಾ ದೊಡ್ಡ ಸೈಬರ್ ಕ್ರೈಮ್ ಅನ್ನ ಮಾಡಿದ್ದಾರೆ, ನೀವೇನಾದ್ರೂ ಇದೇನಾದ್ರೂ ಹಾಗೆ ಅದೇ ರೀತಿ ಮುಂದೆ ಬಿಟ್ರೆ ಇದು ನಿಮ್ಗೆ ತುಂಬಾ ದೊಡ್ಡ ಡಿಫಿಕಲ್ಟಿ ಆಗುತ್ತೆ, ನಾವು ಇದನ್ನ ಇಲ್ಲೇ ಮುಚ್ಚಾಕ್ತಿವಿ, ನಾವು ಅದನ್ನ ಇವಾಗ್ಲೇ ನಾವೇನಾದ್ರೂ ಅದನ್ನ ಮುಚ್ಚಾಕ್ಬೇಕು ಅಂದ್ರೆ ನೀವು ನಮ್ಗೆ 10,000 ರಿಂದ 20,000 ದುಡ್ಡು ಕೊಡ್ಬೇಕು ಇನ್ಸ್ಟಂಟೇನಿಯಸ್ ಆಗಿ ಅಂತ ಕೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಾ, ನಿಮ್ಮ ಮಕ್ಕಳಿಗೆ ಫೋನ್ ಮಾಡ್ತೀರಾ, ಆದ್ರೆ ಅವರ ಫೋನ್ ಆಲ್ರೆಡಿ ಅವರು ಸ್ವಿಚ್ ಆಫ್ ಮಾಡ್ಸಿರ್ತಾರೆ. ನೀವು ಭಯ ಬಿದ್ದು ಅವರಿಗೆ ದುಡ್ಡನ್ನ ಸೆಂಡ್ ಮಾಡ್ತೀರಾ, ನಿಮ್ಮ ದುಡ್ಡನ್ನ ಕಳ್ಕೊತೀರಾ. ಈ ಸ್ಕ್ಯಾಮ್ ತುಂಬಾ ಫಾಸ್ಟ್ ಆಗಿ ಭಾರತದ ಎಲ್ಲೆಡೆ ಹರಡ್ತಾ ಇದೆ. ಈ ಸ್ಕ್ಯಾಮರ್ಸ್ ಡೆಪ್ಯೂಟಿ ಕಲೆಕ್ಟರ್ ಕೂಡ ಬಿಟ್ಟಿಲ್ಲ ಅಂದ್ರೆ ಅವರಿಗೆ ಸಾಮಾನ್ಯ ಜನ ಲೆಕ್ಕಕ್ಕೆ ಇಲ್ಲ. ದಯಮಾಡಿ ಈ ಸ್ಕ್ಯಾಮ್ ಅನ್ನ ತಡಿಬೇಕು ಅಂದ್ರೆ ಇರುವಂತ ಒಂದೇ ಒಂದು ಮಾರ್ಗ ಅಂದ್ರೆ ನಾವು ಅವೇರ್ನೆಸ್ ಅನ್ನ ಮೂಡಿಸಬೇಕು. ಅದಕ್ಕಾಗಿ ಈ ವಿಡಿಯೋನ ಎಲ್ಲ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ಗಳಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಪೋಸ್ಟ್ ಮಾಡಿ ಎಲ್ಲರಿಗೂ ಜಾಗ್ರತೆಯನ್ನ ಮೂಡಿಸಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.